ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ವ್ಯಾಕರಣ ತರಗತಿಗೆ ಸ್ವಾಗತ. ಈ ದಿನದ ತರಗತಿಯಲ್ಲಿ ನಾವು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರದ ಬಗ್ಗೆ ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಹಾಗಾದರೆ ಸಂಯುಕ್ತಾಕ್ಷರ ಎಂದರೇನು ಅಥವಾ ಒತ್ತಕ್ಷರ ಎಂದರೇನು ಎನ್ನುವುದನ್ನು ತಿಳಿದುಕೊಳ್ಳೋಣ. ಯಾವುದಾದರೂ ಒಂದು ಪದದಲ್ಲಿ ಎರಡು ಅಥವಾ ಅದಕ್ಕಿಂತ ಹೆಚ್ಚು ವ್ಯಂಜನಗಳು ಒಂದರ ನಂತರ ಒಂದರಂತೆ ಬಂದು ಅದಾದ ಮೇಲೆ ಸ್ವರ ಇದ್ದರೆ ಅಂತಹ ಅಕ್ಷರಗಳನ್ನು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಎಂದು ಕರೆಯುತ್ತಾರೆ. ಈಗ ಒಂದು ಸರಳವಾದಂತಹ ಉದಾಹರಣೆಯನ್ನು ನೋಡೋಣ. ಇಲ್ಲಿ ತಮ್ಮ ಎನ್ನುವಂತಹ ಒಂದು ಪದ ಇದೆ ನೋಡಿ. ಅದನ್ನು ಬಿಡಿಸೋದಾದರೆ ತ ಪ್ಲಸ್ ಆ, ಮ ಪ್ಲಸ್ ಮ ಪ್ಲಸ್ ಆ, ತಮ್ಮ ಆಯಿತು. ಇಲ್ಲಿ ಮ ಎನ್ನುವಂಥ ಅಕ್ಷರವನ್ನು ಗಮನಿಸಿ. ಇದರಲ್ಲಿ ಮಾ ಎಂಬ ವ್ಯಂಜನ ಅದೇ ವ್ಯಂಜನದೊಂದಿಗೆ ಸೇರಿಕೊಂಡು ಒತ್ತಕ್ಷರ ಆಗಿದೆ. ಗಮನಿಸಿದ್ರಲ್ವಾ? ಒಂದೇ ಪದ ಅಂದರೆ ಮಾ ಎನ್ನುವಂತಹ ವ್ಯಂಜನ ಎರಡು ಬಾರಿ ಬಂದಿದೆ ಮತ್ತು ಅದಾದ ಮೇಲೆ ಒಂದು ಸ್ವರ ಬಂದಿದೆ. ಹೀಗೆ ಒಂದೇ ವ್ಯಂಜನ ಎರಡೆರಡು ಬಾರಿ ಬಳಕೆಯಾಗುವುದನ್ನು ಒತ್ತಕ್ಷರ ಅಥವಾ ಸಂಯುಕ್ತಾಕ್ಷರ ಅಂತ ಕರೀತಾರೆ. ಈ ಮೇಲಿನ ತಮ್ಮ ಎನ್ನುವಂತಹ ಪದದ ಉದಾಹರಣೆಯನ್ನು ಗಮನಿಸಿದಾಗ ನಿಮ್ಗೊಂದು ಸ್ವಲ್ಪ ಐಡಿಯಾ ಬಂದಿದೆ ಅಂತ ಅಂದ್ಕೋತೀನಿ. ಇದನ್ನು ನೋಡಿದ ಮೇಲೆ ನಾವು ಸರಳವಾಗಿ ಒತ್ತಕ್ಷರ ಅಂದ್ರೇನು ಅಂತ ಹೇಳೋದಾದರೆ, ಎರಡು ಅಥವಾ ಅನೇಕ ವ್ಯಂಜನಗಳು ಸೇರಿ ಆಗುವ ಅಕ್ಷರಗಳಿಗೆ ಒತ್ತಕ್ಷರ ಅಂತ ಸಿಂಪಲ್ಲಾಗಿ ಹೇಳ್ಬೋದು ನಾವು. ಇದುವರೆಗೂ ಒತ್ತಕ್ಷರ ಅಂದ್ರೇನು ಅಂತ ತಿಳ್ಕೊಂಡ್ವಿ. ಈಗ ಒತ್ತಕ್ಷರದಲ್ಲಿರುವ ವಿಧಗಳ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಒತ್ತಕ್ಷರದಲ್ಲಿ ಪ್ರಮುಖವಾಗಿ ಎರಡು ವಿಧ. ಒಂದು ಸಜಾತಿಯ ಒತ್ತಕ್ಷರ, ಮತ್ತೊಂದು ವಿಜಾತಿಯ ಒತ್ತಕ್ಷರ. ಈಗ ಒತ್ತಕ್ಷರಗಳ ವಿಧಗಳಲ್ಲಿ ಮೊದಲನೆಯದಾದ ಸಜಾತಿಯ ಒತ್ತಕ್ಷರದ ಬಗ್ಗೆ ತಿಳ್ಕೊಳ್ಳೋಣ. ಈ ಸಜಾತಿಯ ಒತ್ತಕ್ಷರ ಅಂದರೆ ಒಂದೇ ರೀತಿಯ ವ್ಯಂಜನ ಎರಡೆರಡು ಬಾರಿ ಬಂದು ಅದರ ನಂತರ ಸ್ವರ ಬಂದರೆ ಅದನ್ನು ಸಜಾತಿಯ ಒತ್ತಕ್ಷರ ಅಥವಾ ಸಜಾತಿಯ ಸಂಯುಕ್ತಾಕ್ಷರ ಅಂತ ಕರೀತಾರೆ. ಈಗ ಇದಕ್ಕೆ ಒಂದು ಸರಳವಾದಂತಹ ಉದಾಹರಣೆಯನ್ನು ನೋಡಿದರೆ ತಮ್ಗೆ ಅರ್ಥ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಪದ ಇದೆ ನೋಡಿ, ಹತ್ತು ಎನ್ನುವಂತಹ ಪದ ಇದೆ. ಇದನ್ನು ಬಿಡಿಸೋಣ ನಾವು. ಹ ಪ್ಲಸ್ ಆ, ತ ಪ್ಲಸ್ ತ ಪ್ಲಸ್ ಉ. ನೋಡಿ, ಇಲ್ಲಿ ಒಂದೇ ವ್ಯಂಜನ ತ ಅನ್ನುವಂತಹ ವ್ಯಂಜನ ಎರಡು ಬಾರಿ ಬಳಕೆಯಾಗಿದೆ. ಅಂದರೆ ಒಂದೇ ರೀತಿಯ ವ್ಯಂಜನ ಎರಡು ಬಾರಿ ಬಳಕೆಯಾಗಿದೆ. ಇದನ್ನೇ ನಾವು ಸಜಾತಿ ಅಂತ ಕರಿತೀವಿ. ಅಂದರೆ ಒಂದೇ ಜಾತಿ, ಸಜಾತಿ ಅಂದರೆ ಒಂದೇ ಜಾತಿ ಅಥವಾ ಒಂದೇ ರೀತಿಯ ವ್ಯಂಜನಗಳು ಬಳಕೆಯಾಗುವುದು, ಎರಡೆರಡು ಬಾರಿ ಬಳಕೆಯಾಗುವುದನ್ನು ನಾವು ಸಜಾತಿಯ ಒತ್ತಕ್ಷರ ಅಂತ ಕರಿತೀವಿ. ಅದೇ ರೀತಿ ಇನ್ನೊಂದು ಉದಾಹರಣೆಯನ್ನು ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ದಿಕ್ಕು ಎನ್ನುವಂತಹ ಒಂದು ಪದ ಇದೆ. ಇದನ್ನು ಬಿಡಿಸೋದಾದರೆ the plus E ಕ ಪ್ಲಸ್ ಕ ಪ್ಲಸ್ ಉ ಅಂದರೆ ದಿಕ್ಕು ಆಯಿತು. ಇದರಲ್ಲಿ ಯಾವುದು ಎರಡು ಬಾರಿ ಬಳಕೆಯಾಗಿದೆ ನೋಡಿ ವ್ಯಂಜನ. ಹಾಂ ನೋಡಿ ಇಲ್ಲಿ ಕ ಎನ್ನುವಂತಹ ವ್ಯಂಜನ ಎರಡು ಬಾರಿ ಬಳಕೆಯಾಗಿದೆ. ಇದನ್ನೇ ನಾವು ಸಜಾತಿಯ ಒತ್ತಕ್ಷರ ಅಂತ ಕರಿತೀವಿ. ಅಂದರೆ ಕ ಎನ್ನುವಂತಹ ಅಕ್ಷರ ಎರಡೆರಡು ಬಾರಿ ಬಳಕೆಯಾಗಿ ಸಜಾತಿಯ ಒತ್ತಕ್ಷರ ಆಗಿದೆ. ನೀವು ಇದೇ ರೀತಿ ಇನ್ನೂ ಹೆಚ್ಚಿನದಾದಂತಹ ಪದಗಳನ್ನು ನಿಮ್ಮ ಪಠ್ಯಪುಸ್ತಕದಿಂದ ಹುಡುಕಿ ಅದರಲ್ಲಿ ಯಾವ ಯಾವ ಸಜಾತಿಯ ಒತ್ತಕ್ಷರ ಪದಗಳು ಮತ್ತು ಸಜಾತಿಯ ವ್ಯಂಜನ ಯಾವ್ಯಾವ ಬಳಕೆಯಾಗಿದ್ದಾವೆ ಅಂತ ಒಂದಷ್ಟನ್ನು ಲಿಸ್ಟ್ ಮಾಡಿಕೊಂಡು ಅಭ್ಯಾಸವನ್ನು ಮಾಡಬಹುದು. ಈಗ ಒತ್ತಕ್ಷರಗಳಲ್ಲಿ ಎರಡನೆಯ ವಿಧವಾದ ವಿಜಾತಿಯ ಒತ್ತಕ್ಷರದ ಬಗ್ಗೆ ತಿಳಿದುಕೊಳ್ಳೋಣ. ಈಗ ವಿಜಾತಿಯ ಒತ್ತಕ್ಷರ ಎಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಬೇರೆ ಬೇರೆಯ ವ್ಯಂಜನಗಳು ಸೇರಿ ಆಗುವ ಒತ್ತಕ್ಷರಕ್ಕೆ ವಿಜಾತಿಯ ಒತ್ತಕ್ಷರ ಅಂತ ಕರಿಬಹುದು. ಈಗ ಇದಕ್ಕೆ ಒಂದು ಉದಾಹರಣೆಯನ್ನು ನೋಡೋದಾದರೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಪುಸ್ತಕ ಎನ್ನುವಂತಹ ಒಂದು ಪದ ಇದೆ. ಇದನ್ನು ಬಿಡಿಸೋದಾದರೆ ಪ ಪ್ಲಸ್ ಉ ಸ್ ಪ್ಲಸ್ ತ ಪ್ಲಸ್ ಆ ಪ್ಲಸ್ ಕ ಪ್ಲಸ್ ಆ. ಇಲ್ಲಿ ಪುಸ್ತಕ ಎನ್ನುವಂತಹ ಪದದಲ್ಲಿ ಸ್ಥಾ ಎನ್ನುವಂತಹದ್ದು ಒತ್ತಕ್ಷರ ಆಗುತ್ತೆ. ಈ ಸ್ಥಾ ಎನ್ನುವಂತಹ ಒತ್ತಕ್ಷರದಲ್ಲಿ ನೋಡಿ ಸ ಮತ್ತು ತಾ ಎನ್ನುವಂತಹವು ಎರಡು ಬೇರೆ ಬೇರೆಯ ವ್ಯಂಜನಗಳು. ಸಾನೇ ಬೇರೆ, ತಾನೇ ಬೇರೆ. ಹೀಗೆ ಬೇರೆ ಬೇರೆಯ ವ್ಯಂಜನಗಳು ಸೇರಿ ಆಗುವಂತಹದನ್ನು ವಿಜಾತಿಯ ಒತ್ತಕ್ಷರ ಅಂತ ಕರಿತೀವಿ. ವಿಜಾತಿ ಅಂದರೆ ಬೇರೆ ಜಾತಿ, ಅಂದರೆ ಬೇರೆ ಬೇರೆಯ ಪದಗಳು ಅಂತ. ನೀವು ಸಜಾತಿಯಲ್ಲಾಗಿದ್ದರೆ ಸಾಗೆ ಸಾನೆ ಸೇರ್ತಾ ಇತ್ತು, ಆದರೆ ಇಲ್ಲಿ ಸಾಗೆ ತಾ ಸೇರಿದೆ. ಅದೇ ರೀತಿ ಇನ್ನೊಂದು ಸುಲಭವಾದಂಥ ಉದಾಹರಣೆಯನ್ನು ನೋಡೋಣ ಬನ್ನಿ. ಇಲ್ಲಿ ರಕ್ತ ಎನ್ನುವಂತಹ ಒಂದು ಪದ ಇದೆ ನೋಡಿ. ಇದನ್ನು ಬಿಡಿಸೋದಾದರೆ ರ ಪ್ಲಸ್ ಆ, ಕ ಪ್ಲಸ್ ತ ಪ್ಲಸ್ ಆ, ಅಂದರೆ ರಕ್ತ ಆಯಿತು. ಇದರಲ್ಲಿ ವಿಜಾತಿಯ ಒತ್ತಕ್ಷರ ಯಾವುದಪ್ಪ ಅಂದರೆ ಕ್ತ, ಅಂದರೆ ಕ ಪ್ಲಸ್ ತ. ಇಲ್ಲಿ ಕನೇ ಬೇರೆ ತಾನೇ ಬೇರೆ, ಹಾಗಾಗಿ ಇವೆರಡು ಒಂದಲ್ಲ, ಕಾನೇ ಬೇರೆ ತಾನೇ ಬೇರೆ. ಹಾಗಾಗಿ ಇದನ್ನು ನಾವು ವಿಜಾತಿ ಅಂತ ಕರಿತೀವಿ. ಅದೇ ಸಜಾತಿಯಾಗಿದ್ದರೆ ಕಾಗೆ ಕಾನೇ ಬರ್ತಾಯಿತ್ತು, ಇಲ್ಲಿ ಕಾಗೆ ತಾ ಬಂದಿದೆ. ಅಂದರೆ ಬೇರೆ ರೀತಿಯ ಎರಡು ವ್ಯಂಜನಗಳು ಸೇರ್ಕೊಂಡಿರೋದ್ರಿಂದ ಇದನ್ನು ವಿಜಾತಿ ಅಂತ ಕರೀತಾರೆ. ಈಗ ಸಜಾತಿಯ ಒತ್ತಕ್ಷರಕ್ಕೆ ಸಂಬಂಧಿಸಿದಂತಹ ಕೆಲವು ಪದಗಳನ್ನು ನೋಡೋಣ ಬನ್ನಿ. ಅಣ್ಣ, ಅಪ್ಪ, ಅಜ್ಜ, ಕಬ್ಬು, ದಿಕ್ಕು, ಇನ್ನೂ ಅನೇಕ ಉದಾಹರಣೆಗಳು ಸಿಗ್ತವೆ ನಮಗೆ. ನೀವು ಅವುಗಳನ್ನು ಲೀಸ್ಟ್ ಮಾಡ್ಕೋಬಹುದು. ಅದೇ ರೀತಿ ವಿಜಾತಿಯ ಒತ್ತಕ್ಷರಕ್ಕೆ ಕೆಲವೊಂದು ಉದಾಹರಣೆಗಳನ್ನು ನೋಡೋಣ ಬನ್ನಿ. ಶಿಕ್ಷೆ, ವಸ್ತ್ರ, ಶಕ್ತಿ, ನಾಣ್ಯ, ಚಟ್ನಿ, ವೈಶಿಷ್ಟ್ಯ, ದೀಕ್ಷೆ, ಕ್ಷುದ್ರ. ಇದಲ್ಲದೆ ಇನ್ನೂ ಅನೇಕ ಪದಗಳು ಸಿಗ್ತವೆ. ತಾವು ಅವುಗಳನ್ನು ಪತ್ತೆ ಹಚ್ಚಿ ನೋಟ್ ಮಾಡಿಕೊಂಡು ಅಭ್ಯಾಸವನ್ನು ಮಾಡಬಹುದು. ಧನ್ಯವಾದಗಳು ಮಕ್ಕಳೇ.